ನಮಸ್ಕಾರ ಎಲ್ರಿಗೂ yoga Mahima ಚಾನೆಲ್ಗೆ ಸ್ವಾಗತ. ಈ ದಿನ ನಾನು ಚಿನ್ಮುದ್ರೆ, ಮೆಡಿಟೇಷನ್ ಮುದ್ರೆ ಅಥವಾ ಧ್ಯಾನ ಮುದ್ರೆ ಮತ್ತು ಜ್ಞಾನ ಮುದ್ರೆ ಅಂತಲೂ ಕರೀತಾರೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ. ಚಿನ್ಮುದ್ರೆ ಇದನ್ನು ಹೇಗೆ ಮಾಡೋದು, ಯಾವಾಗ ಮಾಡೋದು ಅಂತ ತಿಳ್ಕೊಳ್ಳೋಣ. ಯೋಗದಲ್ಲಿ ಯೋಗಾಸನಗಳನ್ನು ಮಾಡುವಾಗ, ಪ್ರಾಣಾಯಾಮ ಮಾಡುವಾಗ ಅಥವಾ ಧ್ಯಾನದಲ್ಲಿ ಉಪಯೋಗಿಸುವ ಧ್ಯಾನ ಮುದ್ರೆ, ಚಿನ್ಮುದ್ರೆ ಅಥವಾ ಜ್ಞಾನ ಮುದ್ರೆ ಇದನ್ನು ಮಾಡೋದು ಹೇಗೆ ಅಂದರೆ, ಹೆಬ್ಬೆರಳು ತೋರು ಬೆರಳುಗಳನ್ನು ತುದಿಗಳನ್ನು ಮೃದುವಾಗಿ ಸ್ಪರ್ಶಿಸಿ, ಉಳಿದ ಬೆದು ಬೆರಳುಗಳನ್ನು ನೇರವಾಗಿರಿಸ್ಕೊಳ್ಬೇಕು. ಹಾಗೆ ನಾವು ಇದನ್ನು ಸುಖಾಸನದಲ್ಲಿ ಅಥವಾ ಪದ್ಮಾಸನದಲ್ಲಿ ಯಾವುದೇ ರೀತಿಯ ಆಸನದಲ್ಲಿ ಕೂತ್ ಕುಳಿತುಕೊಂಡು ವಜ್ರಾಸನವಾಗ್ಬೋದು. ಇದನ್ನು ನಿತ್ಯವೂ ಅಭ್ಯಾಸ ಮಾಡೋದು ಒಳ್ಳೆಯದು. ಇದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಇದನ್ನು ಅಭ್ಯಾಸ ಮಾಡುವಾಗ ಓಂಕಾರವನ್ನು ಹೇಳಿಕೊಂಡು ಕೂಡ ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಅಭ್ಯಾಸವನ್ನು ಮಾಡಬಹುದು. ಇದರಿಂದ ಸ್ಮರಣ ಶಕ್ತಿ ಹೆಚ್ಚಾಗ್ತದೆ. ವಿದ್ಯಾರ್ಥಿಗಳಿಗೆ ನೆನಪಿನ ಶಕ್ತಿ ಹೆಚ್ಚುವುದರಿಂದ ಹೆಚ್ಚು ಜ್ಞಾನವನ್ನು ಗಳಿಸಲಿಕ್ಕೆ ಸಾಧ್ಯ ಮತ್ತು ಜಡತನ ನಿವಾರಣೆ ಆಗ್ತದೆ. ಇದರಿಂದ ನಮಗೆ ಹೆಚ್ಚಿನ ಚೈತನ್ಯ ದೊರೆಯುತ್ತದೆ ಮತ್ತು ಮಾನಸಿಕ ಒತ್ತಡ ಕಡಿಮೆ ಆಗ್ತದೆ, ಚಂಚಲತೆ ನಿವಾರಣೆ ಆಗ್ತದೆ, ಸ್ನಾಯುಗಳು ಬಲಗೊಳ್ಳುವುದರಿಂದ ಉತ್ತಮವಾದ ಶಕ್ತಿ ಸಿಗ್ತದೆ. ನಿದ್ರಾಹೀನತೆ ಇದ್ದವರು ಇದನ್ನು ಅಭ್ಯಾಸ ಮಾಡಿದರೆ ಚೆನ್ನಾಗಿ ನಿದ್ರೆ ಬರ್ತದೆ. ಕ್ರೋಧ ನಾಶನ ಶಕ್ತಿ ಕೂಡ ಈ ಮುದ್ರೆಗೆ ಇದೆ. ಇದನ್ನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಮಾಡ್ಬೋದು. ಓಂಕಾರದೊಂದಿಗೆ ಮಾಡಿದರೆ ಹೆಚ್ಚು ಪರಿಣಾಮಕಾರಿ. ಎಷ್ಟು ಹೊತ್ತು ಬೇಕಾದರೂ ಈ ಮುದ್ರೆಯನ್ನು ಮಾಡ್ಬೋದು. ಇದು ಅಗ್ನಿ ಮತ್ತು ವಾಯು ಸಮಾಗಮವಾಗುವುದರಿಂದ ಮಾನಸಿಕ ಚಂಚಲತೆ ದೂರಾಗಿ ಉತ್ತಮ ಚಿಂತನೆ, ಮೆದುಳಿನ ಕ್ರಿಯಾಶೀಲತೆ, ಧನಾತ್ಮಕತೆ ಹಾಗೂ ಚುರುಕುತನ ಹೆಚ್ಚಾಗಿ ಚೈತನ್ಯ ಲಭಿಸ್ತದೆ. ಅಧಿಕ ರಕ್ತದೊತ್ತಡ ಕಡಿಮೆಯಾಗ್ತದೆ, ಕಣ್ಣಿನ ತೊಂದರೆ ಕೂಡ ದೂರ ಆಗ್ತದೆ. ಈ ಮುದ್ರೆಯಿಂದ ಜ್ಞಾನ ಚಕ್ಷು ತೆರೆದುಕೊಂಡು ಆಧ್ಯಾತ್ಮಿಕ ಸಾಧನೆ ಮಾಡಲಿಕ್ಕೂ ದಾರಿಯಾಗ್ತದೆ. ಆಜ್ಞಾ ಚಕ್ರ ತೆರೆದುಕೊಳ್ತದೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಮುದ್ರೆಯನ್ನು ಅಭ್ಯಾಸ ಮಾಡೋದ್ರಿಂದ ಮಾನಸಿಕ ಒತ್ತಡ ಕಡಿಮೆಯಾಗಿ ಮಕ್ಕಳಲ್ಲಿ ಕೂಡ ಹಠ ಕಡಿಮೆ ಆಗ್ತದೆ, ಮಾನಸಿಕ ನೆಮ್ಮದಿ ಹೆಚ್ಚುತ್ತದೆ. ಎಲ್ಲ ವಯಸ್ಸು ವಯೋಮಾನದವರು ಕೂಡ ಈ ಮುದ್ರೆಯನ್ನು ಮಾಡ್ಬೋದು. ಇದರಿಂದ ಪ್ರಜ್ಞಾಶಕ್ತಿ ಹೆಚ್ಚುತ್ತದೆ. ಓಂಕಾರದೊಂದಿಗೆ ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಇದಾದ ಬಳಿಕ ಪ್ರಾಣ ಮುದ್ರೆಯನ್ನು ಮಾಡಬೇಕು. ಐದು ಅಥವಾ ಹತ್ತು ನಿಮಿಷ ಪ್ರಾಣ ಮುದ್ರೆಯನ್ನು ಮಾಡೋದ್ರಿಂದ ಇದರ ಈ ಮುದ್ರೆಯನ್ನು ಮಾಡಿದ ಲಾಭ ನಮಗೆ ಲಭಿಸ್ತದೆ.